ಚೆರಿ ಅಂತ ಒಂದು ಹಣ್ಣಿನ ಗಿಡ ಹೇಳುವಾಗ ಅದನ್ನ ಕತೆ ನಾವು ಅವ್ರ ಹತ್ರನೇ ಕೇಳ್ಬೇಕು. ಒಂದು ಹಣ್ಣಿನ ಗಿಡ ಎಷ್ಟು ಇರ್ತದೆ? ಯಾಕ ಮಾತ್ರೆ? 4 ಸಲ ಎಲ್ಲ ಹಣ್ಣುಗಳು ಒಂದೊಂದು ಸೀಸನ್ ಬರೋದು, 4 ಸಲ ಬರೋದು. ನನಗೆ ಗೊತ್ತಿಲ್ಲ, ನಮ್ಮಲ್ಲಿ ಕೋಳಿಗೆ ಆಯ್ದು ಹಾಕ್ತಿದ್ದೀವಿ. ಮನೆಗೆ ಹೋಗಿದ್ದಾಗ ಜ್ಯೂಸ್ ಮಾಡಿ ಕೊಟ್ರೆ ಎಂತದ್ರಿ ಅದು. ನಾವೇ ಸಾಯಂಕಾಲದ ಹೊತ್ತೆಲ್ಲ 6 ಗಂಟೆ ಮೇಲೆ ಓದ್ತೀವಲ್ಲ ಗಂಡಸರು, ಅದೇ ಗ್ಲಾಸಲ್ಲಿ ಹಾಕ್ಸ್ಕೊಟ್ಟಿದ್ರು ಅವರು. ನಾನು ಹೇಳ್ದೆ ಏನಣ್ಣ ಇದು ಅಂತ. ಏನು ಅದ್ಭುತ ರೀ ಅದು, ಅಷ್ಟು ಕಲರು, ಅದ್ರ ರುಚಿ. ಬಾರ್ಬಾರಿಕ್ ಚೆರಿ ಅಂತ ಒಂದು ಹಣ್ಣು, ಚೆರಿ ಹಣ್ಣು, ಒಂದು ಎಲ್ಗೊಂದು ಕಾಯಿ.
ಅಲ್ಲ, ಅದು ಕಂಟಿ ಜಾತಿ ಗಿಡ.
ಬಾಯಿ ಮುಚ್ಕೊಂಡಿರ್ತಾರೆ. ನಾವು ಉಚಿತವಾಗಿ ಕೊಡ್ತೀವಲ್ಲ, ತುಂಬ ಬೈಸ್ಕೊಂತೀವಿ. ತುಂಬ ಸಿವಿಯರ್ ಸ್ಟೇಜಿಗೆ ಹೋಗಿರುತ್ತೆ, ಇನ್ನೇನು ಏನು ಹಾಕಿದ್ರು ಅದು ಉಳಿಯಲ್ಲಪ್ಪ ಅನ್ನೋ ಸ್ಟೇಜಲ್ಲಿ ಇರುತ್ತೆ. ಆವಾಗ ಇದನ್ನು ಒಂದು ಟ್ರೈ ಮಾಡೋಣ ಅಂತ ಒಂದು ಔಷಧಿ ಹೋಗಿ ಹಾಕಿರ್ತಾರೆ, ಆದ್ರೆ ಅದು ಕತೆ ಮುಗ್ದೇ ಹೋಗಿರುತ್ತೆ. ಆವಾಗ ಅದು ಸತ್ತೋಗುತ್ತೆ. ಆವಾಗ ನಾವು ಎದುರಿಸ್ತಾ ಇರೋ ಸಮಸ್ಯೆ ಇದು. ಫೋನ್ ಮಾಡಿ ನಿನ್ನ ಮೇಲೆ ಕೇಸ್ ಹಾಕ್ತೀನಿ, ನೀನು ಎಂಥ ಔಷಧಿ ಕೊಟ್ಟೆ, ನಿನ್ಗೇನು ರೈಟ್ಸ್ ಇದೆ ಕೊಡೋಕ್ಕೆ, ನೀನು ಯಾವ ಡಾಕ್ಟ್ರಾ, ಇವೆಲ್ಲ ಪ್ರಶ್ನೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ. ಇನ್ನು ಕೆಲವರು ಅತಿ ಉದ್ವೇಗದಲ್ಲಿ ಬೇರೆ ಬೇರೆ ಪದಗಳನ್ನೆಲ್ಲ ಬಳಸಿ ನಮ್ಮನ್ನು ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹಂಗಾಗಿ ನಾವು ಕೇಳ್ಕೊಳ್ಳೋದಂದೇ, ನಿಮಗೆ ಭಕ್ತಿ ಇದೆಯಾ, ಅದು ಒಂದು ಆಯುರ್ವೇದ ಔಷಧಿ. ಅದು ಔಷಧಿ ನೀಡಿದ ಮೇಲೆ ಒಂದು ವಾರದ ನಂತರ ಅದು ಕೆಲಸ ಶುರು ಮಾಡ್ತದೆ. ಇಂಟ್ರೆಸ್ಟ್ ಇತ್ತು, ನಂಬಿಕೆ ಇತ್ತು, ತಗೊಳ್ಳಿ, ಹೋಗಿ ಹಾಕೊಳ್ಳಿ, ಇಲ್ವಾ ಬಿಡಿ, ಯಾರ ಹತ್ರನೂ 1 ರೂಪಾಯಿ ದುಡ್ಡು ಪಡೆಯಲ್ಲ. ಸೊ ಇದು ಚರ್ಮಗಂಟು ರೋಗದ ಔಷಧಿ. ಗೌ is not cow. ಎಲ್ಲದಕ್ಕೂ ಒಂದೊಂದು ವೈಜ್ಞಾನಿಕ ಹೆಸರಿದೆ. ಮನುಷ್ಯನಿಗೂ ಒಂದು ವೈಜ್ಞಾನಿಕ ಹೆಸರಿದೆ, ಹೋಮೋಸೆಪಿಯನ್ ಅಂತ ಹೇಳಿ. ಹಂಗೆ ನಮ್ಮ ಭಾರತೀಯ ದೇಶಿ ಗೌ ಬೇರೆ, ವಿದೇಶಿ ಕೌ ಬೇರೆ. ಈಗ ಕೌ ಅಂದ್ರೆ ಆಕಳು ಅಂತಾನೆ ಮಕ್ಕಳಿಗೆ ಹೇಳ್ಕೊಡ್ತಾ ಇದೀವಿ, ಗೌ ಅನ್ನೋದು ಮಕ್ಕಳಿಗೆ ಗೊತ್ತೇ ಇಲ್ಲ. ಇನ್ನೊಂದು ಒಂದು ತಲೆಮಾರು ಹೋಯ್ತು ಅಂತಂದ್ರೆ ಆ ಗೌ ಅನ್ನೋ ಪದನೇ ಹೋಗ್ಬಿಡುತ್ತೆ. ಗೌ ಮತ್ತೆ ಕೌ ಏನ್ ವ್ಯತ್ಯಾಸ? ಗೌ ಏನ್ ಮಾಡುತ್ತೆ? ನಮ್ಮ ಕುಟುಂಬವನ್ನ ಸಂಪೂರ್ಣ ಆರೋಗ್ಯವನ್ನಾಗಿ ಇಡುತ್ತೆ. ಅದು ನಮ್ಮ ಕುಟುಂಬದ ಮೊಟ್ಟ ಮೊದಲ ವೈದ್ಯ. ಆಮ್ಲಜನಕವನ್ನು ತೆಗೆದುಕೊಂಡು ಆಮ್ಲಜನಕವನ್ನೇ ಹೊರಸೂಸುವಂತ ಏಕೈಕ ಪ್ರಾಣಿ ಯಾವುದಾದಿದ್ರೆ ಅದು ನಮ್ಮ ಭಾರತೀಯ ದೇಶಿ ಹಸು. ಆವಾಗ ಹಳ್ಳಿಗಳಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಹಸು ಇತ್ತು. ಹಸು ಇಲ್ಲದ ಮನೆಯೇ ಇರಲಿಲ್ಲ, ವೈದ್ಯನಿಲ್ಲದ ಮನೆಯೇ ಇರಲಿಲ್ಲ. ನಮ್ಮ ಪ್ರಾಚೀನ ವೈದ್ಯ ಅಂದ್ರೆ ಅದು ಇದು ನಮ್ಮ ದೇಶಿ ಹಸುವಿನ ಒಂದು ಶಕ್ತಿ ಅನ್ಬೋದು.
ಆಮೇಲೆ ಇನ್ನು ಏನೇನು ಮಾಡುತ್ತೆ? ಇವತ್ತಿನ ಕೌಟುಂಬಿಕವಾಗಿ ನಾವು ನೋಡಿದಾಗ ಒಂದೇ ಕುಟುಂಬದಲ್ಲಿ 4-7 ಜನ ಇರ್ತೀವಿ, ಒಬ್ರಿಗೊಬ್ರು ಮಾತಾಡ್ತಿರಲ್ಲ, ಆದ್ರೂ 10 ವರ್ಷ ಸಂಸಾರ ಮಾಡ್ತಿರ್ತಾರೆ. ಅಣ್ಣ ತಮ್ಮಂದ್ರೆ ಮಾತಾಡ್ತಿರಲ್ಲ, ಗಂಡ ಹೆಂಡತಿ. ಕೃಷಿ ಕಾಯಕದಲ್ಲಿ ಮಜ್ಜಿಗೆ ಅತ್ಯಂತವಾದಂಥ ಒಂದು ಔಷಧಿ, ಕೀಟನಾಶಕವಾಗಿ ಕೆಲಸ ಮಾಡ್ತದೆ. ಆಮೇಲೆ ನೀವೇನೇನೋ ಕಾಪರು, ಐರನು ಏನೇನೆಲ್ಲ ಬೆಳೆಗಳ ಕಡಿಮೆ ಆಗಿರ್ತದಲ್ಲ, ಆ ಎಲ್ಲದ ರಾ ಮಟೀರಿಯಲ್ ಅನ್ನ ಮಜ್ಜಿಗೆನಲ್ಲಿ ಹಾಕಿ ನೆನೆಸಿಟ್ಟು ಅದರ ಗಂಜಿ ಏನು ಬಿಡುತ್ತದೆ ಅದನ್ನ ಸ್ಪ್ರೇ ಮಾಡಿದ್ರೆ ಬೆಳೆಗಳಿಗೆ ಅದನ್ನ ಆ ಒಂದು ಕೊರತೆಯನ್ನ ನೀಗಿಸುವಂತ. 1 kg ದೇಶಿ ಹಸುವಿನ ತುಪ್ಪ, 5 kg ದೇಶಿ ಹಸುವಿನ ಸಗಣಿಯ ಜೊತೆ ಚೆನ್ನಾಗಿ ನಾದಬೇಕು. 3 ದಿನದ ನಂತರ 2 ಲೀಟರ್ ಮೊಸರು, ಅದನ್ನ ನಾದುವುದನ್ನ ಯಾವತ್ತೂ ಬಿಡಬಾರದು, ದಿನಕ್ಕೆ 2 ಸಲ. 3 ದಿನದ ನಂತರ ಮೊಸರು 2 ಲೀಟರು, ಮತ್ತೆ 3 ದಿನದ ನಂತರ 2 ಲೀಟರ್ ದೇಶಿ ಹಸುವಿನ ಹಾಲು, ಮತ್ತೆ 3 ದಿನದ ನಂತರ 3 ಲೀಟರ್ ದೇಶಿ ಹಸುವಿನ ಗೋಮೂತ್ರ. ಎಷ್ಟು? 2 ಲೀಟರ್ ಮೊಸರು, 3 ಲೀಟರ್ ಹಾಲು, 4 ಲೀಟರ್ ಗೋಮೂತ್ರ, 5 kg ಸಗಣಿ ಅಂತೂ ಮೊದಲೇ ಬೆರೆಸಿರ್ತೀರಿ. ಇದನ್ನೆಲ್ಲವನ್ನು ಸೇರಿಸಿ ಅದನ್ನು ಕೊನೆಗೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನೊಂದು 3-4 ದಿನ ಬಿಟ್ಟು ಅದನ್ನು ಚೆನ್ನಾಗಿ ಹಿಂಡ್ಕೊಂಡು ತೆಕ್ಕೋಬೇಕು. ಅದನ್ನು ನೀವು ಎಷ್ಟು 15 ಲೀಟರ್ can ಬಳಸ್ತೀರಲ್ಲ ಇಲ್ಲೆಲ್ಲ ಸಿಂಪರಣೆಗೆ, ಆ 15 ಲೀಟರ್ ಕ್ಯಾನ್ಗೆ ಬರೀ 100 ml ಹಾಕೊಂಡು ನೀವು 10 ದಿನಗಳಿಗೆ ಒಮ್ಮೆ ಸಿಂಪರಣೆ ಮಾಡಿರಿ. ನಿಮ್ಮ ತೋಟದ ಪಕ್ಕದವನು 1 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಖರ್ಚು ಮಾಡಿ ಕೆಮಿಕಲ್ ತಂದು ಸ್ಪ್ರೇ ಮಾಡಿದ್ದಕ್ಕಿಂತ ಹೆಚ್ಚಿನ ಆದಾಯ ಬರಲಿಲ್ಲ ಅಂತಂದ್ರೆ ನನ್ನನ್ನು ಕೇಳಿ.
ಅದ್ಭುತ ರಿಸಲ್ಟ್ ಇದೆ. raitha ಸರ್ವಭೂತ ಭಾರಿ.
ತುಂಬಾ ಅದ್ಭುತವಾದಂಥ ರಿಸಲ್ಟ್ ಇದೆ. ಯಾವುದೇ ಬೆಳೆಗಳಿಗೆ ರೋಗ ಬರಲ್ಲ. ರೋಗ ಯಾರಿಗೆ ಬರುತ್ತೆ? ಮನುಷ್ಯರಲ್ಲೂ. ಇಮ್ಯುನಿಟಿ ಪವರ್ ಯಾರಿಗೆ ಕಡಿಮೆ ಇರುತ್ತೆ ಅವ್ರಿಗೂ ರೋಗ ಬರುತ್ತೆ.
ಕೊರೋನಾ ಸತ್ತಿದ್ದವರೇ,
ಕೊರೋನಾಯಿಂದ ಸತ್ತೋಗಿದ್ದೆಲ್ಲ ಅವರೇ.
ಭಿಕ್ಷುಕ ಯಾರು ಸಾಯಲಿಲ್ಲ ನಮ್ಮ ದೇಶದಲ್ಲಿ. ಒಬ್ಬನೇ ಒಬ್ಬ ಭಿಕ್ಷುಕ ಸತ್ತಿದ್ದ ಉದಾಹರಣೆ.
ನೋಡಿ ನೋಡಿ.